ಓಂ ಶಾಂತಿ. ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ಜ್ಞಾನದ ಧಾರಣೆಯ ಜೊತೆ ಜೊತೆಗೆ ಸತ್ಯುಗಿ ರಾಜ್ಯಕ್ಕಾಗಿ ನೆನಪು ಹಾಗೂ ಪವಿತ್ರತೆಯ ಬಲವನ್ನು ಸಹ ಜಮಾ ಮಾಡಿಕೊಳ್ಳಿ. ಪ್ರಶ್ನೆ: ಈಗ ನೀವು ಮಕ್ಕಳ ಪುರುಷಾರ್ಥದ ಲಕ್ಷ್ಯ ಏನಿರಬೇಕು? ಉತ್ತರ: ಸದಾ ಖುಷಿಯಲ್ಲಿರುವುದು, ಬಹಳ ಬಹಳ ಮಧುರರಾಗುವುದು, ಎಲ್ಲರನ್ನೂ ಪ್ರೀತಿಯಿಂದ ನಡೆಸುವುದು. ಇದೇ ನಿಮ್ಮ ಪುರುಷಾರ್ಥದ ಲಕ್ಷ್ಯ ಆಗಿದೆ. ಇದರಿಂದ ನೀವು ಸರ್ವಗುಣ ಸಂಪನ್ನ ಸೋಲಾಕಲಾ ಸಂಪೂರ್ಣರಾಗುತ್ತೀರಿ. ಪ್ರಶ್ನೆ: ಯಾರ ಕರ್ಮ ಶ್ರೇಷ್ಠವಾಗಿರುತ್ತದೆ ಅವರ ಚಿಹ್ನೆ ಏನಾಗಿರುತ್ತದೆ? ಉತ್ತರ: ಅವರ ಮೂಲಕ ಯಾರಿಗೂ ದುಃಖ ಸಿಗುವುದಿಲ್ಲ. ಹೇಗೆ ತಂದೆ ದುಃಖಹರ್ತ ಸುಖಕರ್ತನಾಗಿದ್ದಾರೆ, ಅದೇ ರೀತಿ ಶ್ರೇಷ್ಠ ಕರ್ಮ ಮಾಡುವಂಥವರೂ ಸಹ ದುಃಖಹರ್ತ ಸುಖಕರ್ತರಾಗಿರುತ್ತಾರೆ. ಹಾಡು: ಆಕಾಶ ಸಿಂಹಾಸನವನ್ನು ಬಿಟ್ಟು ಬಾ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳು ಹಾಡನ್ನು ಕೇಳಿದಿರಿ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ ಎಂದು ಇದನ್ನು ಯಾರು ಹೇಳಿದರು? ಇಬ್ಬರು ತಂದೆ ಹೇಳಿದರು. ನಿರಾಕಾರನೂ ಹೇಳಿದರು, ಅಂದ ಹಾಗೆ ಸಾಕಾರನೂ ಹೇಳಿದರು. ಆದ್ದರಿಂದ ಇವರಿಗೆ ಬಾಪ್ ಹಾಗೂ ದಾದಾ ಎನ್ನುತ್ತಾರೆ. ದಾದಾ ಸಾಕಾರಿಯಾಗಿದ್ದಾರೆ. ಈಗ ಈ ಹಾಡಂತೂ ಭಕ್ತಿ ಮಾರ್ಗದ್ದಾಗಿದೆ. ಮಕ್ಕಳು ತಿಳಿದಿದ್ದಾರೆ, ತಂದೆ ಬಂದಿದ್ದಾರೆ ಹಾಗೂ ತಂದೆ ಪೂರ್ಣ ಸೃಷ್ಟಿ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಕೂರಿಸಿದ್ದಾರೆ. ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಎಂಬತ್ನಾಲ್ಕು ಜನ್ಮವನ್ನು ಪೂರ್ಣ ಮಾಡಿದ್ದೇವೆ. ಈಗ ನಾಟಕ ಪೂರ್ಣವಾಗುತ್ತದೆ. ಈಗ ನಾವು ಯೋಗ ಅಥವಾ ನೆನಪಿನಿಂದ ಪಾವನರಾಗಬೇಕು. ನೆನಪು ಹಾಗೂ ಜ್ಞಾನ ಇದಂತೂ ಪ್ರತಿಯೊಂದು ವಿಚಾರದಲ್ಲಿ ನಡೆಯುತ್ತದೆ. ಬ್ಯಾರಿಸ್ಟರನ್ನು ಖಂಡಿತ ನೆನಪು ಮಾಡುತ್ತಾರೆ ಹಾಗೂ ಅವರಿಂದ ಜ್ಞಾನವನ್ನು ತೆಗೆದುಕೊಳ್ಳುತ್ತಾರೆ. ಇದಕ್ಕೂ ಸಹ ಜ್ಞಾನ ಮತ್ತು ಯೋಗದ ಬಲ ಎನ್ನುತ್ತಾರೆ. ಇಲ್ಲಂತೂ ಇದು ಸಹ ಹೊಸ ವಿಚಾರ ಆಗಿದೆ. ಆ ಲೌಕಿಕ ಜ್ಞಾನ ಮತ್ತು ಯೋಗದಿಂದ ಬಲ ಸಿಗುತ್ತದೆ. ಇಲ್ಲಿ ಈ ಯೋಗ ಮತ್ತು ಜ್ಞಾನದಿಂದ ಬಲ ಸಿಗುತ್ತದೆ. ಬೇಹದ್ದಿನದ್ದು, ಏಕೆಂದರೆ ಸರ್ವಶಕ್ತಿವಾನ್ ಅಥಾರಿಟಿ ಇದ್ದಾರೆ. ತಂದೆ ಹೇಳುತ್ತಾರೆ, ನಾನು ಜ್ಞಾನದ ಸಾಗರನೂ ಆಗಿದ್ದೇನೆ. ನೀವು ಮಕ್ಕಳು ಈಗ ಸೃಷ್ಟಿಚಕ್ರವನ್ನು ತಿಳಿದುಕೊಂಡಿದ್ದೀರಿ. ಮೂಲವತನ, ಸೂಕ್ಷ್ಮವತನ, ಸ್ಥೂಲವತನ ಎಲ್ಲವೂ ನೆನಪಿನಲ್ಲಿದೆ. ಯಾವ ಜ್ಞಾನ ತಂದೆಯಲ್ಲಿ ಅದು ಸಹ ಸಿಗುತ್ತದೆ. ಅಂದ ಮೇಲೆ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು ಹಾಗೂ ರಾಜ್ಯಕ್ಕಾಗಿ ತಂದೆ ಮಕ್ಕಳಿಗೆ ಯೋಗ ಮತ್ತು ಪವಿತ್ರತೆಯನ್ನು ಕಲಿಸುತ್ತಾರೆ. ನೀವು ಪವಿತ್ರ ಸಹ ಆಗುತ್ತೀರಿ. ತಂದೆಯಿಂದ ರಾಜ್ಯಭಾಗ್ಯವನ್ನೂ ಸಹ ತೆಗೆದುಕೊಳ್ಳುತ್ತೀರಿ. ತಂದೆ ತನಗಿಂತಲೂ ಹೆಚ್ಚಿನ ಪದವಿಯನ್ನು ಕೊಡುತ್ತಾರೆ. ನೀವು ಎಂಬತ್ನಾಲ್ಕು ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಪದವಿಯನ್ನು ಕಳೆದುಕೊಳ್ಳುತ್ತೀರಿ. ಜ್ಞಾನ ನೀವು ಮಕ್ಕಳಿಗೆ ಈಗ ಸಿಗುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠರಾಗುವ ಜ್ಞಾನ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮೂಲಕ ಸಿಗುತ್ತದೆ. ಮಕ್ಕಳು ತಿಳಿದಿದ್ದಾರೆ, ಈಗ ನಾವು ಒಂದು ರೀತಿ ಬಾಪ್ ದಾದಾರವರ ಮನೆಯಲ್ಲಿದ್ದೇವೆ. ಈ ದಾದಾ ಅಂದರೆ ಬ್ರಹ್ಮ ತಾಯಿನೂ ಆಗಿದ್ದಾರೆ. ಆ ತಂದೆ ಅಂತೂ ಬೇರೆ ಇದ್ದಾರೆ, ಉಳಿದಂತೆ ಈ ತಾಯಿ ಸಹ ಇದ್ದಾರೆ. ಆದರೆ ಇದು ಪುರುಷನ ಶರೀರ ಆಗಿರುವ ಕಾರಣ ನಂತರ ಮಾತೆಯನ್ನು ನಿಗದಿಪಡಿಸಲಾಗುತ್ತದೆ. ಇವರನ್ನೂ ಸಹ ದತ್ತು ಮಾಡಿಕೊಳ್ಳಲಾಗುತ್ತದೆ. ಅವರಿಂದ ನಂತರ ರಚನೆ ಆಗಿದೆ. ರಚನೆ ಸಹ ದತ್ತು ಆಗಿದ್ದಾರೆ. ತಂದೆ ಮಕ್ಕಳಿಗೆ ಆಸ್ತಿ ಕೊಡಲು ದತ್ತು ಮಾಡಿಕೊಳ್ಳುತ್ತಾರೆ. ಬ್ರಹ್ಮಾರವರನ್ನೂ ಸಹ ದತ್ತು ಮಾಡಿಕೊಳ್ಳಲಾಗುತ್ತದೆ. ಮಕ್ಕಳು ತಿಳಿಯುತ್ತಾರೆ ಹಾಗೂ ತಿಳಿಸುತ್ತಾರೆ. ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ಎಲ್ಲರಿಗೂ ಇದನ್ನೇ ತಿಳಿಸಿಕೊಡಬೇಕು. ನಾವು ನಮ್ಮ ಪರಮಪಿತ ಪರಮಾತ್ಮನ ಶ್ರೀಮತದಂತೆ ಈ ಭಾರತವನ್ನು ಪುನಃ ಶ್ರೇಷ್ಠಾತಿ ಶ್ರೇಷ್ಠ ಮಾಡುತ್ತೇವೆ. ಅಂದ ಮೇಲೆ ಸ್ವಯಂ ಶ್ರೇಷ್ಠರಾಗಬೇಕು. ತನ್ನನ್ನು ನೋಡಿಕೊಳ್ಳಬೇಕು, ನಾವು ಶ್ರೇಷ್ಠರಾಗಿದ್ದೇವೆಯೇ ಎಂದು. ಯಾವುದೇ ಭ್ರಷ್ಟಾಚಾರದ ಕೆಲಸವನ್ನು ಮಾಡಿ ಯಾರಿಗೂ ದುಃಖವನ್ನಂತೂ ಕೊಡುವುದಿಲ್ಲವೇ? ತಂದೆ ಹೇಳುತ್ತಾರೆ, ನಾನಂತೂ ಮಕ್ಕಳನ್ನು ಸುಖಿಯನ್ನಾಗಿ ಮಾಡಲು ಬಂದಿದ್ದೇನೆ. ಅಂದ ಮೇಲೆ ನೀವು ಸಹ ಎಲ್ಲರಿಗೂ ಸುಖ ಕೊಡಬೇಕು. ತಂದೆ ಎಂದಿಗೂ ಯಾರಿಗೂ ದುಃಖ ಕೊಡುವುದಕ್ಕೆ ಸಾಧ್ಯವಿಲ್ಲ. ಅವರ ಹೆಸರೇ ದುಃಖಹರ್ತ ಸುಖಕರ್ತ ಎಂದಾಗಿದೆ. ಮಕ್ಕಳು ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ಮನ್ಸಾ ವಾಚ ಕರ್ಮಣ ನಾವು ಯಾರಿಗೂ ದುಃಖವನ್ನಂತೂ ಕೊಡುವುದಿಲ್ಲವೇ? ಶಿವಬಾಬಾ ಎಂದಿಗೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಕಲ್ಪ ಕಲ್ಪ ನೀವು ಮಕ್ಕಳಿಗೆ ಈ ಬೇಹದ್ದಿನ ಕಥೆಯನ್ನು ತಿಳಿಸುತ್ತೇನೆ. ಈಗ ನಿಮ್ಮ ಬುದ್ಧಿಯಲ್ಲಿ ನಾವು ನಮ್ಮ ಮನೆಗೆ ಹೋಗುತ್ತೇವೆ, ನಂತರ ಹೊಸ ಜಗತ್ತಿಗೆ ಬರುತ್ತೇವೆ. ಈಗಿನ ವಿದ್ಯೆಗನುಸಾರವಾಗಿ ಅಂತ್ಯದಲ್ಲಿ ನೀವು ವರ್ಗಾವಣೆ ಆಗುತ್ತೀರಿ. ಹಿಂತಿರುಗಿ ಮನೆಗೆ ಹೋಗಿ ಪುನಃ ನಂಬರ್ ವಾರ್ ಪಾತ್ರವನ್ನು ಅಭಿನಯಿಸಲು ಬರುತ್ತೀರಿ. ಈ ರಾಜಧಾನಿ ಸ್ಥಾಪನೆ ಆಗುತ್ತಿದೆ.
ಮಕ್ಕಳು ತಿಳಿದಿದ್ದಾರೆ, ಈಗ ಯಾರು ಪುರುಷಾರ್ಥ ಮಾಡುತ್ತಾರೆ ಅದೇ ಪುರುಷಾರ್ಥ ಕಲ್ಪ ಕಲ್ಪ ನಿಮಗೆ ಸಿದ್ಧಿ ಆಗುತ್ತದೆ. ಮೊಟ್ಟ ಮೊದಲಂತೂ ಎಲ್ಲರಿಗೂ ಬುದ್ಧಿಯಲ್ಲಿ ಕೂರಿಸಬೇಕು. ರಚಯಿತ ಹಾಗೂ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯ ಹೊರತಾಗಿ ಯಾರೂ ತಿಳಿದಿಲ್ಲ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಹೆಸರನ್ನೇ ಮರೆ ಮಾಡಿಬಿಟ್ಟಿದ್ದಾರೆ. ತ್ರಿಮೂರ್ತಿಯ ಹೆಸರಂತೂ ಇದೆ, ತ್ರಿಮೂರ್ತಿ ಮಾರ್ಗ ಸಹ ಇದೆ, ತ್ರಿಮೂರ್ತಿ ಹೌಸ್ ಸಹ ಇದೆ. ಬ್ರಹ್ಮ ವಿಷ್ಣು ಶಂಕರನಿಗೆ ತ್ರಿಮೂರ್ತಿ ಎನ್ನುತ್ತಾರೆ. ಈ ಮೂವರ ರಚಯಿತ ಯಾರು? ಶಿವಬಾಬಾ ಆಗಿದ್ದಾರೆ. ಮೂಲ ಹೆಸರನ್ನೇ ಮರೆ ಮಾಡಿಬಿಟ್ಟಿದ್ದಾರೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾ ಆಗಿದ್ದಾರೆ, ನಂತರ ತ್ರಿಮೂರ್ತಿ. ತಂದೆಯಿಂದ ನಾವು ಮಕ್ಕಳು ಈ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ತಂದೆಯ ಜ್ಞಾನ ಹಾಗೂ ಆಸ್ತಿ ಈ ಎರಡು ಸ್ಮೃತಿಯಲ್ಲಿದ್ದರೆ ಸದಾ ಹರ್ಷಿತರಿರುತ್ತೀರಿ. ತಂದೆಯ ನೆನಪಿನಲ್ಲಿದ್ದು ನಂತರ ನೀವು ಯಾರಿಗಾದರೂ ಜ್ಞಾನದ ಬಾಣ ಹೊಡೆದರೆ ಚೆನ್ನಾಗಿ ಪ್ರಭಾವ ಬೀರುತ್ತದೆ. ಅದರಲ್ಲಿ ಶಕ್ತಿ ಬರುತ್ತಾ ಹೋಗುತ್ತದೆ. ನೆನಪಿನ ಯಾತ್ರೆಯಿಂದಲೇ ಶಕ್ತಿ ಸಿಗುತ್ತದೆ. ಈಗ ಶಕ್ತಿ ಮರೆ ಆಗಿ ಹೋಗಿದೆ, ಏಕೆಂದರೆ ಆತ್ಮ ಪತಿತ ತಮೋಪ್ರಧಾನ ಆಗಿದೆ. ಈಗ ಮೂಲ ಚಿಂತೆ ಇದನ್ನು ಇಟ್ಟುಕೊಳ್ಳಬೇಕು. ನಾವು ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ಮನ್ಮನಾಭವದ ಅರ್ಥ ಸಹ ಇದಾಗಿದೆ. ಗೀತೆಯನ್ನೇನು ಓದುತ್ತಾರೆ ಅವರನ್ನು ಕೇಳಬೇಕು, ಮನ್ಮನಾಭವದ ಅರ್ಥವೇನು ಎಂದು. ಇದನ್ನು ಯಾರು ಹೇಳಿದರು? ನನ್ನನ್ನು ನೆನಪು ಮಾಡಿ, ಆಗ ಆಸ್ತಿ ಸಿಗುತ್ತದೆ ಎಂದು. ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವಂಥವನಂತೂ ಶ್ರೀಕೃಷ್ಣನಲ್ಲ, ಆತ ರಾಜಕುಮಾರನಾಗಿದ್ದಾನೆ. ಬ್ರಹ್ಮನ ಮೂಲ ಸ್ಥಾಪನೆ ಇದಂತೂ ಗಾಯನವಿದೆ. ಈಗ ಮಾಡುವುದರ ಮೂಲಕ ಮಾಡಿಸುವಂತಹ ತಂದೆಯಾರು? ಮರೆತು ಹೋಗಿದ್ದಾರೆ. ಅವರಿಗೆ ಸರ್ವವ್ಯಾಪಿ ಎಂದು ಬಿಡುತ್ತಾರೆ. ಬ್ರಹ್ಮ ವಿಷ್ಣು ಶಂಕರ ಇತ್ಯಾದಿ ಎಲ್ಲರಲ್ಲಿ ಅವರೇ ಇದ್ದಾರೆ ಎನ್ನುತ್ತಾರೆ. ಈಗ ಇದಕ್ಕೆ ಏನೆಂದು ಹೇಳುತ್ತಾರೆ? ಅಜ್ಞಾನ. ತಂದೆ ಹೇಳುತ್ತಾರೆ, ಪಂಚವಿಕಾರಗಳ ರೂಪಿ ರಾವಣ ನಿಮ್ಮನ್ನು ಎಷ್ಟೊಂದು ತಿಳುವಳಿಕೆ ಹೀನರನ್ನಾಗಿ ಮಾಡಿದೆ. ನೀವು ತಿಳಿದುಕೊಂಡಿದ್ದೀರಿ. ನಿಜವಾಗಿಯೂ ನಾವು ಸಹ ಮೊದಲು ಅದೇ ರೀತಿ ಇದ್ದೆವು. ಹಾ, ಮೊದಲು ಉತ್ತಮಾತಿ ಉತ್ತಮ ನಾವೇ ಆಗಿದ್ದೆವು. ನಂತರ ಕೆಳಗೆ ಬೀಳುತ್ತಾ ಮಹಾನ್ ಪತಿತ ಆಗಿದ್ದೇವೆ. ಶಾಸ್ತ್ರಗಳಲ್ಲಿ ತೋರಿಸಿದ್ದಾರೆ, ರಾಮ ಭಗವಂತ ಕೋತಿಯ ಸೇನೆಯನ್ನು ತೆಗೆದುಕೊಂಡ ಎಂದು.
ಇದು ಸಹ ಸರಿ ಇದೆ. ನೀವು ತಿಳಿದಿದ್ದೀರಿ, ನಿಜವಾಗಿಯೂ ನಾವು ಮೊದಲು ಕೋತಿಯಂತೆ ಇದ್ದೆವು. ಈಗ ಅನುಭೂತಿಗೆ ಬರುತ್ತದೆ, ಇದು ಭ್ರಷ್ಟಾಚಾರಿ ಜಗತ್ತೇ ಆಗಿದೆ. ಒಬ್ಬರು ಮತ್ತೊಬ್ಬರಿಗೆ ನಿಂದನೆ ಮಾಡಿ ಮುಳ್ಳು ಚುಚ್ಚುತ್ತಿರುತ್ತಾರೆ. ಇದು ಮುಳ್ಳುಗಳ ಕಾಡಾಗಿದೆ, ಅದು ಹೂಗಳ ಹೂದೋಟ ಆಗಿದೆ. ಕಾಡು ಬಹಳ ದೊಡ್ಡದು ಇರುತ್ತದೆ, ಹೂದೋಟ ಬಹಳ ಚಿಕ್ಕದು ಇರುತ್ತದೆ. ಹೂದೋಟ ದೊಡ್ಡದು ಇರುವುದಿಲ್ಲ. ಮಕ್ಕಳು ತಿಳಿದಿದ್ದಾರೆ, ನಿಜವಾಗಿ ಈ ಸಮಯ ಇದು ಬಹಳ ದೊಡ್ಡ ಮುಳ್ಳಿನ ಕಾಡಾಗಿದೆ. ಸತ್ಯುಗದಲ್ಲಿ ಹೂಗಳ ತೋಟ ಎಷ್ಟು ಚಿಕ್ಕದು ಇರುತ್ತದೆ. ಈ ವಿಚಾರಗಳನ್ನು ನೀವು ಮಕ್ಕಳಲ್ಲಿಯೂ ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಾಗಿ ತಿಳಿಯುತ್ತಾರೆ. ಯಾರಲ್ಲಿ ಜ್ಞಾನ ಮತ್ತು ಯೋಗ ಇಲ್ಲ, ಸರ್ವಿಸ್ನಲ್ಲಿ ತತ್ಪರ ಇಲ್ಲವೆಂದರೆ ನಂತರ ಒಳಗಡೆ ಅಷ್ಟು ಖುಷಿ ಸಹ ಇರುವುದಿಲ್ಲ. ದಾನ ಮಾಡುವುದರಿಂದ ಮನುಷ್ಯನಿಗೆ ಖುಷಿ ಇರುತ್ತದೆ. ಅವರು ಈ ಹಿಂದಿನ ಜನ್ಮದಲ್ಲಿ ದಾನ ಪುಣ್ಯ ಮಾಡಿದ್ದಾರೆ, ಆದ್ದರಿಂದ ಒಳ್ಳೆಯ ಜನ್ಮ ಸಿಕ್ಕಿದೆ ಎಂದು ತಿಳಿಯುತ್ತಾರೆ. ಭಕ್ತರು ಯಾರಾದರೂ ಇದ್ದರೆ ತಿಳಿಯುತ್ತಾರೆ, ನಾವು ಹೋಗಿ ಒಳ್ಳೆಯ ಭಕ್ತನ ಮನೆಯಲ್ಲಿ ಜನ್ಮ ತೆಗೆದುಕೊಳ್ಳುತ್ತೇನೆ ಎಂದು. ಒಳ್ಳೆಯ ಕರ್ಮದ ಫಲ ಒಳ್ಳೆಯದು ಸಿಗುತ್ತದೆ. ತಂದೆ ಕುಳಿತು ಕರ್ಮ, ಅಕರ್ಮ, ವಿಕರ್ಮದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಜಗತ್ತು ಈ ವಿಚಾರಗಳನ್ನು ತಿಳಿದಿಲ್ಲ, ನೀವು ತಿಳಿಯುತ್ತೀರಿ. ಈಗ ರಾವಣ ರಾಜ್ಯ ಆಗುವ ಕಾರಣ ಮನುಷ್ಯರ ಕರ್ಮ ಎಲ್ಲವೂ ವಿಕರ್ಮವಾಗುತ್ತದೆ. ಪತಿತರಂತೂ ಆಗಲೇಬೇಕು. ಐದು ವಿಕಾರಗಳು ಎಲ್ಲರಲ್ಲಿ ಪ್ರವೇಶತೆ ಆಗಿದೆ. ಭಲೆ ದಾನ ಪುಣ್ಯ ಇತ್ಯಾದಿಯನ್ನು ಮಾಡುತ್ತಾರೆ, ಅಲ್ಪಕಾಲಕ್ಕಾಗಿ ಅದರ ಫಲ ಸಿಗುತ್ತದೆ. ನಂತರನೂ ಪಾಪವನ್ನಂತೂ ಮಾಡುತ್ತಾರೆ. ರಾವಣ ರಾಜ್ಯದಲ್ಲಿ ಯಾವುದೆಲ್ಲ ಕೊಡುವುದು ತೆಗೆದುಕೊಳ್ಳುವುದು ಇದೆ, ಅದು ಪಾಪದ್ದೇ ಆಗಿದೆ. ದೇವತೆಗಳ ಎದುರಿಗೆ ಹೋಗಿ ಎಷ್ಟೊಂದು ಸ್ವಚ್ಛತೆಯಿಂದ ನೈವೇದ್ಯವನ್ನು ಇಡುತ್ತಾರೆ, ಸ್ವಚ್ಛರಾಗಿ ಬರುತ್ತಾರೆ. ಆದರೆ ಏನನ್ನೂ ತಿಳಿದಿಲ್ಲ. ಪಾರಲೌಕಿಕ ತಂದೆಗೂ ಎಷ್ಟೊಂದು ನಿಂದನೆ ಮಾಡಿಬಿಟ್ಟಿದ್ದಾರೆ. ಅವರು ತಿಳಿಯುತ್ತಾರೆ, ನಾವು ಇವರ ಮಹಿಮೆ ಮಾಡುತ್ತೇವೆ. ಈಶ್ವರ ಸರ್ವವ್ಯಾಪಿ ಆಗಿದ್ದಾನೆ, ಸರ್ವಶಕ್ತಿವಂತನಾಗಿದ್ದಾನೆ. ಆದರೆ ತಂದೆ ಹೇಳುತ್ತಾರೆ, ಇದು ಇವರುಗಳ ಉಲ್ಟಾ ಮತ ಆಗಿದೆ. ನೀವು ಮೊಟ್ಟಮೊದಲು ತಂದೆಯ ಮಹಿಮೆಯನ್ನು ತಿಳಿಸುತ್ತೀರಿ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಒಬ್ಬರಾಗಿದ್ದಾರೆ. ನಾವು ಅವರನ್ನೇ ನೆನಪು ಮಾಡುತ್ತೇವೆ. ರಾಜಯೋಗದ ಗುರಿ ಉದ್ದೇಶ ಸಹ ಸಮ್ಮುಖದಲ್ಲಿದೆ. ಈ ರಾಜಯೋಗವನ್ನು ತಂದೆನೇ ಕಲಿಸುತ್ತಾರೆ. ಶ್ರೀಕೃಷ್ಣನಿಗೆ ತಂದೆ ಎನ್ನುವುದಿಲ್ಲ.
ಆತನಂತೂ ಮಗು ಆಗಿದ್ದಾರೆ. ಶಿವನಿಗೆ ತಂದೆ ಎನ್ನುತ್ತಾರೆ. ಅವರಿಗೆ ತನ್ನ ದೇಹ ಇಲ್ಲ. ಇದನ್ನು ನಾನು ಬಾಡಿಗೆ ಆಗಿ ತೆಗೆದುಕೊಂಡಿದ್ದೇನೆ. ಆದ್ದರಿಂದ ಇವರಿಗೆ ಬಾಪ್ ದಾದಾ ಎನ್ನುತ್ತಾರೆ. ಅವರು ಶ್ರೇಷ್ಠಾತಿ ಶ್ರೇಷ್ಠ ನಿರಾಕಾರ ತಂದೆಯಾಗಿದ್ದಾರೆ. ಈಗ ತಂದೆ ತಿಳಿಸಿದ್ದಾರೆ, ನೀವು ಆತ್ಮಗಳು ನನ್ನ ಮಕ್ಕಳಾಗಿದ್ದೀರಿ, ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಿ. ಬ್ರಹ್ಮನಿಂದ ಆಸ್ತಿ ಸಿಗುವುದಿಲ್ಲ. ತಂದೆಯ ಮಕ್ಕಳಾಗುವುದರಿಂದಲೇ ಆಸ್ತಿ ಸಿಗಲು ಸಾಧ್ಯ. ಈ ತಂದೆ ನೀವು ಮಕ್ಕಳಿಗೆ ಸಮ್ಮುಖದಲ್ಲಿ ತಿಳಿಸುತ್ತಾರೆ. ಇವರದ್ದು ಯಾವುದೇ ಶಾಸ್ತ್ರವನ್ನಂತೂ ಮಾಡಲಾಗಿಲ್ಲ. ಭಲೆ ನೀವು ಬರೆಯುತ್ತೀರಿ, ಲಿಟ್ರೇಚರನ್ನು ಮುದ್ರಿಸುತ್ತೀರಿ, ಆದರೂ ಸಹ ಟೀಚರ್ನ ಹೊರತಾಗಿ ಅಂತೂ ಯಾರೂ ತಿಳಿಸುವುದಕ್ಕೆ ಸಾಧ್ಯವಿಲ್ಲ. ಟೀಚರ್ನ ಹೊರತು ಪುಸ್ತಕದಿಂದ ಯಾರೂ ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಈಗ ನೀವು ಆತ್ಮೀಯ ಟೀಚರ್ಸ್ ಆಗಿದ್ದೀರಿ. ತಂದೆ ಬೀಜರೂಪನಾಗಿದ್ದಾರೆ. ಅವರ ಬಳಿ ಪೂರ್ಣ ವೃಕ್ಷದ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ಟೀಚರ್ನ ರೂಪದಲ್ಲಿ ಕುಳಿತು ನಿಮಗೆ ತಿಳಿಸುತ್ತಾರೆ. ನೀವು ಮಕ್ಕಳು ಸದಾ ಖುಷಿಯಲ್ಲಿರಬೇಕು. ಸುಪ್ರೀಂ ತಂದೆ ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡಿದ್ದಾರೆ. ಅವರೇ ನಮಗೆ ಟೀಚರ್ ಆಗಿ ಓದಿಸುತ್ತಾರೆ. ಸತ್ಯ ಸದ್ಗುರು ಸಹ ಆಗಿದ್ದಾರೆ. ಜೊತೆಯಲ್ಲಿ ಕರೆದೊಯ್ಯುತ್ತಾರೆ. ಸರ್ವರ ಸದ್ಗತಿದಾತ ಒಬ್ಬರಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆನೇ ಭಾರತಕ್ಕೆ ಪ್ರತಿ ಐದು ಸಾವಿರ ವರ್ಷದ ನಂತರ ಆಸ್ತಿ ಕೊಡುತ್ತಾರೆ. ಅವರ ಶಿವ ಜಯಂತಿಯನ್ನು ಆಚರಿಸುತ್ತಾರೆ. ವಾಸ್ತವದಲ್ಲಿ ಶಿವನ ಜೊತೆ ತ್ರಿಮೂರ್ತಿ ಸಹ ಇರಬೇಕು. ನೀವು ತ್ರಿಮೂರ್ತಿ ಶಿವ ಜಯಂತಿಯನ್ನು ಆಚರಿಸುತ್ತೀರಿ. ಕೇವಲ ಶಿವಜಯಂತಿಯನ್ನು ಆಚರಿಸುವುದರಿಂದ ಯಾವುದೇ ವಿಚಾರ ಸಿದ್ಧವಾಗುವುದಿಲ್ಲ. ತಂದೆ ಬರುತ್ತಾರೆ ಹಾಗೂ ಬ್ರಹ್ಮನ ಜನ್ಮವಾಗುತ್ತದೆ. ಮಕ್ಕಳಾದರೂ ಬ್ರಾಹ್ಮಣರಾದರೂ ಹಾಗೂ ಗುರಿ ಉದ್ದೇಶ ಸಮ್ಮುಖದಲ್ಲಿದೆ. ತಂದೆ ಸ್ವತಃ ಬಂದು ಸ್ಥಾಪನೆ ಮಾಡುತ್ತಾರೆ. ಗುರಿ ಉದ್ದೇಶ ಸಹ ಪೂರ್ಣ ಕ್ಲಿಯರ್ ಇದೆ. ಕೇವಲ ಶ್ರೀಕೃಷ್ಣನ ಹೆಸರನ್ನು ಹಾಕಿರುವುದರಿಂದ ಪೂರ್ಣ ಗೀತೆಯ ಮಹತ್ವ ಹೊರಟು ಹೋಗಿದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಈ ತಪ್ಪು ಪುನಃ ಆಗಲೇಬೇಕು. ಆಟ ಎಲ್ಲ ಜ್ಞಾನ ಮತ್ತು ಭಕ್ತಿಯದ್ದಾಗಿದೆ. ತಂದೆ ಹೇಳುತ್ತಾರೆ, ಮುದ್ದಾದ ಮಕ್ಕಳೇ, ಸುಖಧಾಮ ಶಾಂತಿಧಾಮವನ್ನು ನೆನಪು ಮಾಡಿ. ಆಲಿಫ್ ಹಾಗೂ ಬೆ ಎಷ್ಟು ಸಹಜ ಆಗಿದೆ. ನೀವು ಯಾರನ್ನು ಬೇಕಿದ್ದರೂ ಕೇಳಬಹುದು, ಮನ್ಮನಾಭವದ ಅರ್ಥವೇನು ಎಂದು. ಏನೆಂದು ಹೇಳುತ್ತಾರೆ ನೋಡಿ. ಹೇಳಿ, ಭಗವಂತ ಎಂದು ಯಾರಿಗೆ ಕರೆಯಲಾಗುತ್ತದೆ? ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನಾಗಿದ್ದಾರಲ್ಲವೇ? ಅವರನ್ನು ಸರ್ವವ್ಯಾಪಿ ಎನ್ನುತ್ತಾರೆಯೇ?
ಅವರಂತೂ ಎಲ್ಲರ ತಂದೆಯಾಗಿದ್ದಾರೆ. ಈಗ ತ್ರಿಮೂರ್ತಿ ಶಿವ ಜಯಂತಿ ಬರುತ್ತದೆ. ನೀವು ತ್ರಿಮೂರ್ತಿ ಶಿವನ ಚಿತ್ರವನ್ನು ತೆಗೆಯಬೇಕು. ಶ್ರೇಷ್ಠಾತಿ ಶ್ರೇಷ್ಠ ಶಿವನಾಗಿದ್ದಾರೆ. ನಂತರ ಸೂಕ್ಷ್ಮವತನವಾಸಿ ಬ್ರಹ್ಮ ವಿಷ್ಣು ಶಂಕರ ಶ್ರೇಷ್ಠಾತಿ ಶ್ರೇಷ್ಠ ಶಿವಬಾಬಾ ಆಗಿದ್ದಾರೆ. ಅವರು ಭಾರತವನ್ನು ಸ್ವರ್ಗ ಮಾಡುತ್ತಾರೆ. ಅವರ ಜಯಂತಿಯನ್ನು ನೀವೇಕೆ ಆಚರಿಸುವುದಿಲ್ಲ? ಖಂಡಿತ ಭಾರತಕ್ಕೆ ಆಸ್ತಿ ಕೊಟ್ಟಿದ್ದರು, ಅವರ ರಾಜ್ಯ ಇತ್ತು. ಇಲ್ಲಂತೂ ನೀವು ಆರ್ಯ ಸಮಾಜಿಯವರಿಗೆ ಸಹಯೋಗ ನೀಡುತ್ತೀರಿ, ಏಕೆಂದರೆ ಅವರೂ ಸಹ ಶಿವನನ್ನು ಒಪ್ಪಿಕೊಳ್ಳುತ್ತಾರೆ. ನೀವು ತಮ್ಮ ಧ್ವಜವನ್ನು ಹಾರಿಸಿ. ಒಂದು ಕಡೆ ತ್ರಿಮೂರ್ತಿ ಸೃಷ್ಟಿಚಕ್ರ, ಮತ್ತೊಂದು ಕಡೆ ವೃಕ್ಷ. ವಾಸ್ತವದಲ್ಲಿ ಈ ನಿಮ್ಮ ಧ್ವಜ ಇರಬೇಕು. ಮಾಡುವುದಕ್ಕಂತೂ ಸಾಧ್ಯವಿದೆ ತಾನೆ? ಎಲ್ಲರಿಗೂ ಕಾಣುವಂತೆ ಧ್ವಜವನ್ನು ಹಾರಿಸಿ. ಎಲ್ಲ ತಿಳುವಳಿಕೆ ಇದರಲ್ಲಿದೆ. ಕಲ್ಪವೃಕ್ಷ ಹಾಗೂ ಡ್ರಾಮಾ ಇದರಲ್ಲಂತೂ ಪೂರ್ಣ ಕ್ಲಿಯರ್ ಇದೆ. ಎಲ್ಲರಿಗೂ ಗೊತ್ತಾಗಬೇಕು ನಮ್ಮ ಧರ್ಮ ಪುನಃ ಯಾವಾಗ ಇರುತ್ತದೆ ಎಂದು. ತಾನಾಗಿಯೇ ತನ್ನ ತನ್ನ ಲೆಕ್ಕವನ್ನು ತೆಗೆಯುತ್ತಾರೆ. ಎಲ್ಲರಿಗೂ ಈ ಚಕ್ರ ಹಾಗೂ ವೃಕ್ಷದ ಮೇಲೆ ತಿಳಿಸಿಕೊಡಬೇಕು. ಕ್ರೈಸ್ತ ಯಾವಾಗ ಬಂದರು? ಇಷ್ಟು ಸಮಯ ಆ ಆತ್ಮಗಳು ಎಲ್ಲಿ ಇರುತ್ತಾರೆ? ಖಂಡಿತ ನಿರಾಕಾರಿ ಜಗತ್ತಿನಲ್ಲಿ ಇರುತ್ತಾರೆ. ನಾವಾತ್ಮಗಳು ರೂಪವನ್ನು ಬದಲಿಸಿಕೊಂಡು ಇಲ್ಲಿಗೆ ಬಂದು ಸಾಕಾರಿ ಆಗುತ್ತೇವೆ. ತಂದೆಗೂ ಸಹ ಹೇಳುತ್ತಾರಲ್ಲವೇ, ತಾವೂ ಸಹ ರೂಪವನ್ನು ಬದಲಿಸಿಕೊಂಡು ಸಾಕಾರದಲ್ಲಿ ಬನ್ನಿ. ಬರಬೇಕಿರುವುದು ಇಲ್ಲಿಗೆ. ಸೂಕ್ಷ್ಮವತನದಲ್ಲಂತೂ ಬರುವುದಿಲ್ಲ. ಹೇಗೆ ನಾವು ರೂಪವನ್ನು ಬದಲಿಸಿಕೊಂಡು ಪಾತ್ರವನ್ನು ಅಭಿನಯಿಸುತ್ತೇವೆ. ತಾವು ಸಹ ಬನ್ನಿ, ಪುನಃ ಬಂದು ರಾಜಯೋಗವನ್ನು ಕಲಿಸಿ. ಭಾರತವನ್ನು ಸ್ವರ್ಗ ಮಾಡುವುದಕ್ಕಾಗಿಯೇ ರಾಜಯೋಗ ಇದೆ. ಇದಂತೂ ಬಹಳ ಸಹಜ ವಿಚಾರಗಳಾಗಿವೆ. ಮಕ್ಕಳಿಗೆ ಆಸಕ್ತಿ ಬೇಕು. ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ಮಾಡಿಸಬೇಕು. ಅದಕ್ಕಾಗಿ ಓದು ಬರಹ ಸಹ ಮಾಡಬೇಕು. ತಂದೆ ಬಂದು ಭಾರತವನ್ನು ಹೆವನ್ ಮಾಡುತ್ತಾರೆ. ನಿಜವಾಗಿ ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಕ್ಕೂ ಮೊದಲು ಭಾರತ ಪ್ಯಾರಡೈಸ್ ಆಗಿತ್ತು ಎನ್ನುತ್ತಾರೆ. ಆದ್ದರಿಂದ ತ್ರಿಮೂರ್ತಿ ಶಿವನ ಚಿತ್ರವನ್ನು ಎಲ್ಲರಿಗೂ ಕಳುಹಿಸಿಕೊಡಬೇಕು. ತ್ರಿಮೂರ್ತಿ ಶಿವನ ಸ್ಟ್ಯಾಂಪನ್ನು ಮಾಡಬೇಕು. ಈ ಸ್ಟ್ಯಾಂಪ್ ಮಾಡುವಂತಹ ಡಿಪಾರ್ಟ್ಮೆಂಟ್ ಇರುತ್ತದೆ. ದೆಹಲಿಯಲ್ಲಂತೂ ಬಹಳ ವಿದ್ಯಾವಂತರಿದ್ದಾರೆ. ಈ ಕೆಲಸವನ್ನು ಮಾಡಲು ಸಾಧ್ಯವಿದೆ. ನಿಮ್ಮ ಕ್ಯಾಪಿಟಲ್ ಸಹ ದೆಹಲಿ ಆಗುವುದಿದೆ. ಮೊದಲು ದೆಹಲಿ ಫರಿಷ್ತಾನ್ ಎನ್ನುತ್ತಿದ್ದರು, ಈಗಂತೂ ಕಬ್ರಿಸ್ತಾನ್ ಆಗಿದೆ. ಅಂದ ಮೇಲೆ ಈ ಎಲ್ಲ ವಿಚಾರಗಳು ಮಕ್ಕಳ ಬುದ್ಧಿಯಲ್ಲಿ ಬರಬೇಕು.
ಈಗ ನೀವು ಸದಾ ಖುಷಿಯಲ್ಲಿರಬೇಕು, ಬಹಳ ಬಹಳ ಮಧುರರಾಗಬೇಕು, ಎಲ್ಲರನ್ನೂ ಪ್ರೀತಿಯಿಂದ ನಡೆಸಬೇಕು. ಸರ್ವಗುಣ ಸಂಪನ್ನ ಸೋಲಾಕಲಾ ಸಂಪೂರ್ಣರಾಗುವ ಪುರುಷಾರ್ಥ ಮಾಡಬೇಕು. ನಿಮ್ಮ ಪುರುಷಾರ್ಥದ ಲಕ್ಷ್ಯ ಇದೇ ಆಗಿದೆ. ಆದರೆ ಇದುವರೆಗೂ ಯಾರೂ ಆಗಿಲ್ಲ. ಈಗ ನಿಮ್ಮ ಏರುವ ಕಲೆ ಆಗುತ್ತಾ ಹೋಗುತ್ತದೆ. ನಿಧಾನ ನಿಧಾನವಾಗಿ ಏರುತ್ತಾರಲ್ಲವೇ? ಅಂದ ಮೇಲೆ ಬಾಪಾರವರು ಪ್ರತಿಯೊಂದು ಪ್ರಕಾರದಿಂದ ಶಿವ ಜಯಂತಿಯಲ್ಲಿ ಸೇವೆ ಮಾಡುವ ಸೂಚನೆಯನ್ನು ಕೊಡುತ್ತಿರುತ್ತಾರೆ. ಯಾವುದರಿಂದ ಮನುಷ್ಯರು ಅರ್ಥ ಮಾಡಿಕೊಳ್ಳಲಿ, ನಿಜವಾಗಿಯೂ ಇವರುಗಳ ಜ್ಞಾನವಂತೂ ಉತ್ತಮವಾಗಿದೆ ಎಂದು. ಮನುಷ್ಯರಿಗೆ ತಿಳಿಸಿಕೊಡುವುದರಲ್ಲಿ ಎಷ್ಟೊಂದು ಶ್ರಮ ಹಿಡಿಸುತ್ತದೆ. ಶ್ರಮದ ಹೊರತಾಗಿ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ. ಏರುತ್ತಾರೆ, ಇಳಿಯುತ್ತಾರೆ, ಪುನಃ ಏರುತ್ತಾರೆ. ಮಕ್ಕಳಿಗೆ ಒಂದಲ್ಲ ಒಂದು ಬಿರುಗಾಳಿ ಬರುತ್ತದೆ. ಮೂಲ ವಿಚಾರ ಇರುವುದೇ ನೆನಪಿನದ್ದು. ನೆನಪಿನಿಂದಲೇ ಸತೋಪ್ರಧಾನರಾಗಬೇಕು. ಜ್ಞಾನ ಅಂತೂ ಸಹಜ ಆಗಿದೆ. ಮಕ್ಕಳು ಬಹಳ ಮಧುರಾತಿ ಮಧುರರಾಗಬೇಕು. ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲಿದೆ. ಈ ಲಕ್ಷ್ಮೀನಾರಾಯಣ ಎಷ್ಟೊಂದು ಮಧುರರಾಗಿದ್ದಾರೆ. ಇವರುಗಳನ್ನು ನೋಡಿ ಎಷ್ಟೊಂದು ಖುಷಿ ಆಗುತ್ತದೆ. ನಾವು ವಿದ್ಯಾರ್ಥಿಯ ಗುರಿ ಉದ್ದೇಶ ಇದಾಗಿದೆ. ಓದಿಸುವಂಥವರು ಭಗವಂತನಾಗಿದ್ದಾರೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग, नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ಒಂದು, ತಂದೆಯ ಮೂಲಕ ಸಿಕ್ಕಿರುವ ಜ್ಞಾನದ ಆಸ್ತಿಯನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸದಾ ಹರ್ಷಿತರಿರಬೇಕು. ಜ್ಞಾನ ಮತ್ತು ಯೋಗ ಇದೆ ಅಂದ ಮೇಲೆ ಸರ್ವಿಸ್ನಲ್ಲಿ ತತ್ಪರರಿರಬೇಕು. ಎರಡು, ಸುಖಧಾಮ ಹಾಗೂ ಶಾಂತಿಧಾಮವನ್ನು ನೆನಪು ಮಾಡಬೇಕು. ಈ ದೇವತೆಗಳ ರೀತಿ ಮಧುರರಾಗಬೇಕು, ಅಪಾರ ಖುಷಿಯಲ್ಲಿರಬೇಕು. ಆತ್ಮೀಯ ಟೀಚರ್ ಆಗಿ ಜ್ಞಾನದ ದಾನ ಮಾಡಬೇಕು. ವರದಾನ: ದೇಹ, ಸಂಬಂಧ ಹಾಗೂ ವೈಭವಗಳ ಬಂಧನದಿಂದ ಸ್ವತಂತ್ರ ತಂದೆ ಸಮಾನ ಕರ್ಮಾತೀತರಾಗಿ. ಯಾರು ನಿಮಿತ್ತ ಮಾತ್ರ ನಿರ್ದೇಶನದಂತೆ ಪ್ರವೃತ್ತಿಯನ್ನು ಸಂಭಾಲನೆ ಮಾಡುತ್ತಾ ಆತ್ಮಿಕ ಸ್ವರೂಪದಲ್ಲಿರುತ್ತಾರೆ. ಮೋಹದ ಕಾರಣ ಅಲ್ಲ, ಅವರಿಗೆ ಹೊರಟು ಬಾ ಎಂದು ಈಗೀಗ ಆರ್ಡರ್ ಆದರೆ ಹೊರಟು ಬರುತ್ತಾರೆ. ಪುಂಗಿ ಊದಿದಾಗ ಆಲೋಚನೆ ಮಾಡುವುದಕ್ಕೂ ಸಮಯ ತೆಗೆದುಕೊಳ್ಳದಿದ್ದರೆ ನಷ್ಟೋಮೋಹ ಎನ್ನುತ್ತಾರೆ. ಆದ್ದರಿಂದ ಸದಾ ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ದೇಹದ ಸಂಬಂಧದ ವೈಭವಗಳ ಬಂಧನದಿಂದ ತನ್ನ ಕಡೆಯಂತೂ ಆಕರ್ಷಣೆ ಆಗುವುದಿಲ್ಲವೇ? ಎಲ್ಲಿ ಬಂಧನ ಇರುತ್ತದೆ ಅಲ್ಲಿ ಆಕರ್ಷಣೆ ಇರುತ್ತದೆ. ಆದರೆ ಯಾರು ಸ್ವತಂತ್ರ ಆಗಿದ್ದಾರೆ ಅವರು ತಂದೆಯ ಸಮಾನ ಕರ್ಮಾತೀತ ಸ್ಥಿತಿಯ ಸಮೀಪ ಇದ್ದಾರೆ. ಶ್ಲೋಗನ್: ಸ್ನೇಹ ಮತ್ತು ಸಹಯೋಗದ ಜೊತೆಗೆ ಶಕ್ತಿ ರೂಪ ಆಗಿ, ಆಗ ರಾಜಧಾನಿಯಲ್ಲಿ ನಂಬರ್ ಮುಂದೆ ಸಿಗುತ್ತದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಈಗ ಎಷ್ಟು ತನು ಮನ ಧನ ಹಾಗೂ ಸಮಯವನ್ನು ತೊಡಗಿಸುತ್ತೀರಿ, ಅದಕ್ಕಿಂತ ಮನಸ್ಸು ಶಕ್ತಿಗಳ ಮೂಲಕ ಸೇವೆ ಮಾಡುವುದರಿಂದ ಬಹಳ ಕಡಿಮೆ ಸಮಯದಲ್ಲಿ ಸಫಲತೆ ಹೆಚ್ಚು ಸಿಗುತ್ತದೆ. ಈಗ ಯಾರು ತನ್ನ ಪ್ರತಿಯಾಗಿ ಕೆಲವೊಮ್ಮೆ ಶ್ರಮ ಪಡಬೇಕಾಗುತ್ತದೆ, ತನ್ನ ಸ್ವಭಾವವನ್ನು ಪರಿವರ್ತನೆ ಮಾಡಿಕೊಳ್ಳುವುದಕ್ಕೆ ಅಥವಾ ಸಂಘಟನೆಯಲ್ಲಿ ನಡೆಯುವುದರಲ್ಲಿ ಅಥವಾ ಸೇವೆಯಲ್ಲಿ ಸಫಲತೆ ಕೆಲವೊಮ್ಮೆ ಕಡಿಮೆ ಇರುವುದನ್ನು ನೋಡಿ ನಿರಾಶೆ ಆಗುವುದು, ಇದೆಲ್ಲ ಸಮಾಪ್ತಿ ಆಗುತ್ತದೆ. ಓಂ ಶಾಂತಿ.